पुढच्या वर्षी श्री गजानन महाराज की. गणपती बाप्पा, गणपती बाप्पा, श्री गजानन महाराज की.
एक, दोन, तीन, चार.
गणपती का जय जयकार.
Hi guys, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತೀನಿ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಮ್ಮನೆ ಗಣಪತಿ ವಿಸರ್ಜನೆ ವ್ಲಾಗ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಕಮೆಂಟ್ಸ್ ಮಾಡಿರಿ. ನೋಡ್ರಿ, ಈಗ ನಾವು ನಮ್ಮ ಮನೆಗೆ ಬಂದೀವಿ. 7ನೇ ದಿನದ ಗಣಪತಿ ಐತೆ ನಮ್ಮ ಮನೆಯೊಳಗೆ. ಆ್ಯಕ್ಚುಲಿ ಇದು ವ್ಲಾಗ್ ಲೇಟಾಗಿ ಅಪ್ಲೋಡ್ ಮಾಡಕತ್ತೀನಿ. ಲಾಸ್ಟ್ ವಿಡಿಯೋ ಒಳಗೆ ಹೇಳಿ ನಿಮಗೆ ಒಂದು ಸ್ವಲ್ಪ ಲೇಟಾಗಿ ವಿಡಿಯೋಸ್ ಎಲ್ಲ ಹಾಕಾಕತ್ತೀನಿ ಅಂತ ಹೇಳಿ. ಇದು 7ನೇ ದಿನದ ವ್ಲಾಗ್ ನೋಡ್ರಿ, ವಿಸರ್ಜನೆ ವ್ಲಾಗ್. 7 ದಿನದ ಗಣಪತಿ ಇರ್ತದೆ ನಮ್ಮ ಮನೆಯೊಳಗೆ. ಸೊ ಇವತ್ತು ವಿಸರ್ಜನೆ ಮಾಡಾಕತ್ತೀವಿ. ಅದಕ್ಕಿಂತ ಮುಂಚೆ ಎಲ್ಲರೂ ವಿಜೃಂಭಣೆಯಿಂದ ಪಟಾಕ್ಷಿದ ಹಾರಿಸಿ ಸೆಲೆಬ್ರೇಟ್ ಮಾಡಾಕತ್ತೀವಿ ನೋಡ್ರಿ. ಗಣಪತಿಗೆ ಖುಷಿ ಖುಷಿಯಾಗಿ ಕಳಿಸ್ಕೊಡಾಕತ್ತೀವಿ. ಮತ್ತು ಮುಂದಿನ ವರ್ಷ ಗಣಪತಿ ಬರ್ತಾನೆ. ಸೊ ಈ ವರ್ಷ ನೋಡ್ರಿ ಕಳ್ಸಾಕತ್ತೀವಿ. ಎಲ್ಲರ ಮನೆಯೊಳಗೆ ಅಷ್ಟೇ ಯಾರ್ಯಾರು ಗಣಪತಿ ಕೊಡ್ಸಿರ್ತಾರಲ್ಲ, ಸೊ ಬರುವಾಗ ಇರೋ ಖುಷಿ ಗಣಪತಿ ವಿಸರ್ಜನೆ ಮಾಡುವಾಗ ಇರೋದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ 7 ದಿನ 5 ದಿನ ಎಲ್ಲರೂ ಇಟ್ಟು ಪೂಜೆ ಮಾಡಿರ್ತಾರೆ, ಎಲ್ಲನೂ ಕೇಳ್ಕೊತಿರ್ತಾರೆ ದೇವ್ರಿಗೆ ಏನೇನು ಬೇಕೆಲ್ಲನೂ. ಸೊ ನಮ್ಮ ಮನೆಯೊಳಗೆ ಏನು ನಾವು ಯಾವ ಥರ ಇರ್ತೀವಲ್ಲ ಅದೇ ಥರ ಗಣಪತಿ ಮುಂದೂ ನಾವು ಫೀಲ್ ಮಾಡ್ಕೋತಿರ್ತೀವಿ ಅಂತ ಹೇಳ್ಬೋದು, ಮಾತಾಡೋದಾಗಲಿ ಎಲ್ಲ. ಫೈನಲಿ ಹೋಗುವಾಗ ಸ್ವಲ್ಪ ಎಲ್ಲರಿಗೂ ಬೇಜಾರಾಗ್ತದೆ, ಅಲ್ಲಿದ್ದ ಜಾಗ ಎಲ್ಲ ಖಾಲಿ ಖಾಲಿ ಉಳಿತದೆ ಅಂತ ಹೇಳ್ಬೋದು. ನೋಡ್ರಿ, ಈಗ ನಾವೆಲ್ಲರೂ ಪಟಾಕ್ಷಿದ ಹಾರಿಸಿ ಒಂದು ಸ್ವಲ್ಪ ಮಜಾ ಮಾಡಾಕತ್ತಿದ್ವಿ. ಎಲ್ಲರೂ ಬಂದೀವಿ, ನಮ್ಮ ನಾದ್ನಿಯವರು ಬಂದಾರ ಅವ್ರ ಮನೆಯಿಂದ. ಸೊ ಈಗ ವಿಸರ್ಜನೆ ಮಾಡ್ತೀವಿ ನೋಡ್ರಿ, ಯಾವ ಥರ ನಾವು ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀವಿ. ಆ್ಯಕ್ಚುಲಿ ನಾವು ಹೋಗೋರಿದ್ವಿ ವಿಸರ್ಜನೆ ಮಾಡೋಕೆ, ಬಟ್ ಈ ವರ್ಷ ಹೋಗಲಿಲ್ಲ ನೋಡ್ರಿ. ಫುಲ್ ಥಂಡಿ ಅಂದ್ರೆ ಥಂಡಿ ಇತ್ತು, ಹಾಗಾಗಿ ನಮ್ಮ ಪಾಪುಗೂ ಒಂದು ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ನಾವು ಹೋಗಲಿಲ್ಲ. ಹೋದ ವರ್ಷ ಹೋಗಿದ್ವಿ, ಫಸ್ಟ್ ಟೈಮ್ ನಾವು ವಿಸರ್ಜನೆ ಮಾಡೋಕೆ ಹೋಗಿದ್ವಿ. ಬಟ್ ಈ ವರ್ಷವೂ ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ಹೇಳ್ದಲ್ಲ, ನಮ್ಮ ಶ್ರೀನಿಗೆ ಸ್ವಲ್ಪ ಆರಾಮಿರಲಿಲ್ಲ, ನೆಗಡಿ ಅದು ಬಂದಿತ್ತು. ಹಾಗಾಗಿ ತಂಪೊಳಗೆ ಹೋಗೋದು ಬೇಡ ಅಂತ ನಮ್ಮ ಮನೆಯವರು ನಮ್ಮ ಮೈದ್ನದ ಅಷ್ಟೇ ಹೋಗಿ ವಿಸರ್ಜನೆ ಮಾಡಿ ಬಂದರು. ಅಲ್ಲಿದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಐತಿ, ಅದನ್ನೂ ಆ್ಯಡ್ ಮಾಡಿರ್ತೀನಿ. ಕೊನೆ ತನಕ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದೆ. ಆ್ಯಂಡ್ ಆದಷ್ಟು ಎಲ್ಲರೂ ಲೈಕ್ ಮಾಡಿರಿ, ಮತ್ತು ನಿಮ್ಗೇನು ಅನ್ನಿಸ್ತದೆ ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ.
ಗಣಪತಿ ಬಪ್ಪ.
ಏ ಕೊಡು, ಪಡ ಪಡ ಕೊಡೋ ನೀ.
ನೋಡ್ರಿ, ಈಗ ಪಟಾಕ್ಷಿ ಅದೆಲ್ಲ ಹಾರಿಸಿ ಒಳಗೆ ಬಂದ್ವಿ. ಈಗ ಗಣಪತಿಯನ್ನು ಕೂಡಿಸಿರ್ತೀವಲ್ಲ, ಅಲ್ಲೇ ಕೆಳಗೆ ಮಣಿ ಇಟ್ಟು ರಂಗೋಲಿದು ಹಾಕಿ ಈಗ ಗಣಪತಿಗೆ ಅಲ್ಲಿಟ್ಟು ಪೂಜೆ ಮಾಡ್ತೀವಿ. ಮನೆಯೊಳಗೆ ಪೂಜೆ ಮಾಡಿ ವಿಸರ್ಜನೆ ಮಾಡೋಕೆ ಕಳಿಸ್ತೀವಿ. ಬರ್ರಿ, ಏನೇನಾಗ್ತದೆ ಅಂಥೇಳಿ ನೋಡೋಣ.
ಜೈ ದೇವ್ ಜೈ ದೇವ್ ಜೈ ಮಂಗಳಮೂರ್ತಿ ಜೈ ದೇವ್ ಕರ.
ನೀಲಿ ನೀಲಿ ಆಗ್ಯಾವಲ್ರಿ
ಹಚ್ಚ ಇದು.
ಇಲ್ರಿ. ಹಾ, ಬಿಡ್ರಿ. ಆಯ್ತ್ರಿ.
ಜೈ ದೇವ್ ಜೈ ದೇವ್ ಕರ.
ಮಾಡು.
ಇಲ್ಲ ಮಾಡ್ತಾ ಇರ್ತಾರ ಪಟಾಕ್ಷಿ ಅಂಜಾಕಿ. ನೀರ ನೋಡಿ. ಹೋಗೋ ಮುಂದೆ ಕಡ್ಡಿ ಇದು ಕಂಟಿ ಅದು ಒಯ್ಬೇಕು ನೋಡಿ ಮಮ್ಮಿ.
ನೋಡಿ.
ಇಲ್ಲಿ ಬಿಡು ಬಾ, ಅದು ಮುಗೀತೀಗ.
ಈ ಮುಗಿತಲ್ಲ ಮ್ಯಾಗ. ಅದು ಇದು ಬಲ್ಪಿಂದ ಬಲ್ಪ್.
ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಗಣಪತಿ ಬಪ್ಪ.
ತೋರಿಸ್ರಿ ಮುದಕ್ಕ.
ಇದು ವಾಟಕ ತಗೋ. ಎದಕ್ಕ? ಉದ್ದಿನ ಕಡ್ಡಿ ತಗೋರಿ.
ತಿನ್ನಸ್ರಿ ಒಂದ್ರಿ.
ಇಲ್ಲ ಹಾರ ಇದಾಗ್ಯದ ಬಾಜು ಕರ.
ಓ.
ಗಣಪತಿ ಕಳ್ಸಿದ್ರು.
ಹಾ ರೀ.
5 ದಿವಸ.
ಏನ್ರಿ?
पूर्वी प्रेम कृपा दयाची, सर्वांगी सुंदर सिंदुराची, कंठी झळके माळ मुक्ता फळांची. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. रत्नखचित गौरा तुझ गौरी कुमरा, चंदनाची उटी कुंकुम केशरा, हिरे जडित मुकुट शोभा तोरा, ज्योती रूपने चरणी गागरिया. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. लंबोदर पीतांबर गणिवर वंदना, सरळ सुंदर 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 दास रामाचा बाप्पा सदना, संकष्टी पावाये सुरवाई रक्षावे सुरवर वंदना. जय देव जय देव.
जय देव जय
शेषापासन सोडी जोडी भवपाशा, आंबे तुझ वाचून कुंकुर वासा, नरहर कल्याण झाला पद पंकजलेशा. जय देवी जय देवी गणेशा सुरवरी, सुरवर ईश्वर वरदे तारक संजीवनी. जय देवी जय देवी.
गणपती बाप्पा
पुढच्या वर्षी श्री गजानन महाराज की. गणपती बाप्पा, गणपती बाप्पा, श्री गजानन महाराज की.
एक दोन तीन चार.
गणपती का जय जयकार.
एक दोन तीन चार.
गणपती का जय जयकार.
ಹಾ, ಜೋರ ಅಲ್ಲಿ ಕೇಳಿಸ್ಬೇಕು.
जय कन्नड जय.
ತೆಗಿಯತ್ತೋರ? ಹಿಂಗ್ ದೋರಿ ನಿಟ್ಟೆ, ದೂರ ಇದು.
जय.
ಜೈ ಬಾಬಡಿ ಬಾಬಡಿ.
नको घे, नाही नाही.
ಕಾಯಿ ಹೊಡಿ. ಕಾಯಿ ಹೊಡಿ. ಶಂಭೋಕರ.
शंभोकर.
ಕಾಯಿ ಹೊಡಿ.
ಜೈ ಶಂಭೋ.
शंभोकर शंभोकर.
ಏವ ಶಂಭೋ ತಳ ಮಾಡೋಣ ನಾ ಬರೀ ನೆಲ ಬಡ್ಕೋತತ್ಲ ತಳಗ.
ಜೈ ಶಂಭೋ ಶಂಭೋ ಶಂಭೋ.
ಜೈ ದೇವ ಜೈ ದೇವ ಜೈ ದೇವ ಜೈ ದೇವ. ಇಲ್ಲ ಲೈಟ್. ಜೈ ದೇವ ಜೈ ದೇವ ಜೈ ದೇವ ಜೈ ದೇವ.
ಅಸ ಇಟ ಇಟ ಕರ, ಇಟ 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 ಇಟ.
ಇಟ ಇಟ ಇಟ.
ಇಟ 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 ಕರ.
ಇಟ ಬಗಿದ.
ಶ್ರೀಜಾ, ವಿಠ್ಠಲ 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 ಕರ.
ಇಟ ಇಟ ಕರ.
ಬರ್ರಿ ಬರ್ರಿ.
ನೀ
ವಿಠ್ಠಲ ವಿಠ್ಠಲ ವಿಠ್ಠಲ.
ವಿಠ್ಠಲ ವಿಠ್ಠಲ ವಿಠ್ಠಲ
ಹಾ, ವಿಠ್ಠಲ ವಿಠ್ಠಲ ವಿಠ್ಠಲ.
ಸುಮ್ಮ ನೀ ಸರಿ.
ಹಾ,
ನೀ ಮಾಡಕ್ ಅರ್ಧ ಅರ್ಧ ನಿಜ.
ಜಯ ದೇವ್.
ಹಿಂಗ್ ಹಿಂಗ್ ಮಾಡು ಆಯುಷ, ಇಟ ಇಟ ಮಾಡು.
ವಿಠ್ಠಲ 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 ವಿಠ್ಠಲ.
ಶಂಭು ಮಾಡಲ್ಲ, ಸೀಜೆ ಮಾಡ್ತಾಳ ನೋಡಿ.
ವಿಠ್ಠಲ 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 ವಿಠ್ಠಲ.
ಬಾ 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 ಇಲ್ಲಿ ಬಾ.
ಹಿಂಗೆ ಸರಿ ಬಾಗಿ.
ಗಣಪತಿ ಬಪ್ಪ ತಗೊಂಡು ಹೋಗೋದೈತಿ ಈಗ.
ಗಣಪತಿ ಕಾ ಜಯ ಜಯಕಾರ. ಸರಿ ಮೌರ್ಯ. ಜೈ ಶ್ರೀ
ದೇವ್ರಯ್ಯ. ಬರ್ರಿ ಕಡೆ ಬರ್ರಿ, ನಾನು ನಿಮ್ಗೆ ನಾನು
ಜೈ ಶ್ರೀ ಗಜಾನನ್ ಮಹಾರಾಜ್ ಕಿ.
ಸಾವ್ಕಾಸ ಸಾವ್ಕಾಸ ಮುಂದೆ ಹಿಂದೆ ನೋಡಿ, ಬಾಯ್ ಬಾಯ್, ಸಾವ್ಕಾಸ.
ಹತ್ತು ಹತ್ತು ಇಲ್ಲಿ. ಏಯ್, ಇಲ್ಲೇ ನಿಂದ್ರಪ್ಪ,
ಮುಂದೆ ಮತ್ತೆ.
ಅಲ್ಲಿ ಮುಂದೆ ಯಾರು?
ಶ್ರೀ ಗಜಾನನ್ ಮಹಾರಾಜ್ ಕಿ.
ಬರ್ರಿ ಬರ್ರಿ ಬರ್ರಿ, ಮುಗಿತಾ?
ಅದು ಖಾಲಿ ಆಗ್ತೈತ್ರಿ.
ಹತ್ತು ಹತ್ತು ಪಟ ಪಟ ಅವ್ರೆ ಹತ್ತು.
ಇದು ಹಾಕಿನ.
ಹತ್ತು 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 ಹತ್ತು.
ಇಡಿ. ಇಡಿ.
ಮೋರ್ಯ.
ಏ, ಕೈ ನುಸ್ಲಾತ ಬಿಡು.
ಗಣಪತಿ ಬಪ್ಪ, ಜೈ ಶ್ರೀ ಗಜಾನನ್ ಮಹಾರಾಜ್ ಕಿ.
ನಮ್ಮ ದೇವ್ರ ಬಿಟ್ಟು ಎಲ್ಲಿ ಹೋಗ್ಯಾಳ? ನಡ್ರಿ ನಡ್ರಿ ಬರ್ರಿ. गणपती बाप्पा, गजानन महाराज की. पुढच्या वर्षी.
एक, दोन, तीन, चार.
ಮಲ್ಲು ಟೂ ವೀಲರ್ ತೆಗಿ ಅದು.
ಅಣ್ಣ,
ಶ್ರೀ गजानन महाराज की.
गणपती बाप्पा, गजानन महाराज की
जय.
श्री गजानन महाराज की जय. श्री गजानन महाराज की जय.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ಗಣಪತಿ ವಿಸರ್ಜನೆ ಮಾಡಕ್ಕೆ ತೊಗೊಂಡು ಬಂದರು ನಮ್ಮ ಮೈದ್ನವರು, ನಮ್ಮ ಮನೆಯವರು, ಆಮೇಲೆ ಶ್ರೀನಯ, ಆರಾಧ್ಯ, ಆಯುಷ, ವಿವೇಕ್ ಎಲ್ಲರೂ ಬಂದಾರ. ಆ್ಯಕ್ಚುಲಿ ನನ್ನ ಮಗನ ಸಲುವಾಗಿ ಹೋಗೋದು ಬೇಡತ್ ಬಿಟ್ವಿ, ಥಂಡಿ ಐತಿ ಹೊರಗಂತ. ಬಟ್ ಅವನೇ ಬೆನ್ನ ಹತ್ತಿ ಅವ್ರಿಗೆ ಹೋಗ್ಬಿಟ್ಟ. ಸೊ ಹೋಗ್ಲಿ ಬಿಡ ಅಂತ ಹೇಳ್ಬಿಟ್ವಿ. ನಮ್ಮ ಮನೆ ಹತ್ರನೇ ಐತ್ರಿ, ಭಾಳ ದೂರ ಏನಿಲ್ಲ. ನಮ್ಮ ಬಿಜಾಪುರ ಒಳಗೆ ಗೋದಾವರಿ ಅಂತ ಐತಿ, ಅಲ್ಲೇ ಒಂದು ಹೊಂಡ ಮಾಡಿರ್ತಾರೆ. ಆ್ಯಕ್ಚುಲಿ ಎಲ್ಲ ಏರಿಯಾ ಕಡೆನೂ ಈ ಥರ ಹೊಂಡಗಳು ಮಾಡತ್ತಾರ ಈಗ, ಅಲ್ಲೇ ಬಂದು ವಿಸರ್ಜನೆ ಮಾಡ್ತಾರೆ. ಸೊ ಈಗ ಇವರು ಗೋದಾವರಿ ಹತ್ರ ಬಂದಾರ. ಇಲ್ಲಿ ಬಂದು ಒಂದಿಷ್ಟು ಪೂಜೆ ಮಾಡಿ ಈಗ ವಿಸರ್ಜನೆ ಮಾಡ್ತಾರೆ ಗಣಪತಿಗೆ.
ಗಣಪತಿ ಆದಷ್ಟು ಜಲ್ದಿ ಮುಂದಿನ ವರ್ಷ ಬರಲಿ ಅಂಥೇಳಿ ಅಂದ್ಕೊಂಡು ವಿಸರ್ಜನೆ ಮಾಡ್ತಾರೆ. ಗಣಪತಿ ಬಪ್ಪ ಮೋರೆಯ ಪುಡ್ಚ ವರ್ಷಿ ಲೌಕರ್ಯ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಹೆಚ್ಚು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆಯಲ್ಲಿ. ತನಕ ಕಾಯ್ತಾ ಇರಿ friends. Thank you for watching. Bye bye.